ಆನೇಕಲ್ ತಾಲೂಕಿನ ಮುತ್ತನಾಲೂರು ಕ್ರಾಸ್ ಮತ್ತು ಮುತ್ತನಾಲೂರು ಸರ್ಕಲ್ನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಹಾಗೆಯೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಆಟೋ ಘಟಕದ ಶಾಖೆಯು ಸಹ ಪ್ರಾರಂಭಗೊಂಡಿತು. ಇನ್ನು ಕನ್ನಡ ರಾಜ್ಯೋತ್ಸವ ಹಾಗೂ ನೂತನ ಆಟೋ ಘಟಕಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ರಾಜ್ಯ ಸಂಚಾಲಕರಾದ ಡಾಕ್ಟರ್ ಮೋಹನ್ ರಾಜ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಆಟೋಗಳನ್ನು ವಿಶೇಷ ಅಲಂಕರಿಸಲಾಗಿತ್ತು. ಹಾಗೆಯೇ ಅನ್ನದಾಸೋಹ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಆಟೋ ಘಟಕದ ಅಧ್ಯಕ್ಷರಾದ ಮುತ್ತನಾಲೂರು ಎ.ನಾರಾಯಣಸ್ವಾಮಿ, ಗೌರವ ಅಧ್ಯಕ್ಷರಾದ ಧನರಾಜ್, ಕಾರ್ಯದರ್ಶಿ ಎಂ.ಮುನಿಸ್ವಾಮಿ, ಖಜಾಂಚಿ ಅಖಿಲೇಶ್, ಆಟೋ ಘಟಕದ ಮಾಜಿ ಅಧ್ಯಕ್ಷರಾದ ಬಾಬು, ಶ್ರೀನಿವಾಸ್, ಶಿವರಾಮ್, ಅಂಬರೀಶ್, ಶಂಕರ್, ಬಾಬುರೆಡ್ಡಿ, ಸೋಮಶೇಖರ್ ಮತ್ತು ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು. ಇನ್ನು ಮುತ್ತನಾಲೂರು ಸರ್ಕಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ನಾಗರತ್ನ ಕಾಂತರಾಜ್, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವಿಶ್ವನಾಥ ರೆಡ್ಡಿ, ತೇಜಸ್ವಿನಿ ಶ್ರೀನಿವಾಸ ರೆಡ್ಡಿ, ಜಯರಾಮ್ ಸರ್ಜಾ, ಹರೀಶ್ ರೆಡ್ಡಿ, ಮುಖಂಡರಾದ ಮುನಿರಾಜು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು ಹಾಜರಿದ್ದರು.
ನವೆಂಬರ್ 30ನೇ ತಾರೀಕು. ನವೆಂಬರ್ ತಿಂಗಳು ಅಂದರೆ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾರೆ. ಬರೀ ಕರ್ನಾಟಕ ಅಲ್ಲ, ಇಡೀ ದೇಶ ಮತ್ತು ಪ್ರಪಂಚದಲ್ಲಿ ಎಲ್ಲೆಲ್ಲಿ ಕರ್ನಾಟಕದ ಜನ ಹೋಗಿ ವಾಸ ಮಾಡಿದ್ದಾರೆ ಅವರೆಲ್ಲರೂ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾರೆ. ತಾವು ಏನು ಇವತ್ತು ಆಟೋ ಚಾಲಕರ ಸಂಘ ಅಂತ ಮಾಡ್ಕೊಂಡಿದ್ದೀರಿ, ಬಹುಶಃ ಇವತ್ತು ಉದ್ಯೋಗಗಳು ಯಾರಿಗೂ ಸಿಗೋದಿಲ್ಲ. ಇವತ್ತು ಮೊದಲೆಲ್ಲ ಕೆಲಸಗಳಿಗೆ ಹೋಗ್ತಾ ಇದ್ರು, ಗೌರ್ಮೆಂಟ್ ಕೆಲಸಗಳು ಸಿಗ್ತಾ ಇತ್ತು. ಇವತ್ತು ಆಟೋಗಳೇ ಇವತ್ತು ಬಿಸ್ನೆಸ್, ಇವತ್ತು ಉದ್ಯೋಗ ಆಗಿದೆ ಇವತ್ತು ಎಲ್ಲ ಭಾಗದಲ್ಲಿ. ನಮ್ಮ ಮನೆ ಇರೋದು HL ಹತ್ರ. ಬಹುಶಃ ನಾನು 80, 81, 82ರಲ್ಲಿ ನಮ್ಮ ಕಾಲೋನಿಯಲ್ಲಿ ಒಂದು ಆಟೋ ಇತ್ತು. ಇವತ್ತು 20 ಮನೆಗೆ 40 ಆಟೋ ಇದ್ದಾವೆ. ಇವತ್ತು ನಮ್ಮ ಆಟೋ ಸ್ಟ್ಯಾಂಡ್ ಅಂತ ಅಲ್ಲಿ ಮುರುಗೇಶ್ಪಲ್ಲಿ HL airport main ರೋಡಲ್ಲಿ ಒಬ್ಬ ಒಂದು ಎರಡು ಆಟೋ ನಿಲ್ಸ್ಕೊಳ್ತಾ ಇದ್ರು. ಇವತ್ತು ಹೆಚ್ಚು ಕಡಿಮೆ ಒಂದು 70ರಿಂದ 80 ಆಟೋ ನಿಲ್ಸ್ಕೊಳ್ತಾರೆ. ಅವರು ಅಂಬೇಡ್ಕರ್ ಸಂಘ ಅಂತ ಒಂದು ಮಾಡ್ಕೊಂಡಿದ್ದಾರೆ, ಅಂಬೇಡ್ಕರ್ ಆಟೋ ನಿಲ್ದಾಣ ಅಂತ ಹೇಳಿ. ಯಾಕೆ ಇವತ್ತು ಅಂಬೇಡ್ಕರ್ ಅವರ ಹೆಸರಿಟ್ಕೊಳ್ತಾರೆ? ಒಂದು ಪೊಲೀಸರ ಕಾಟ, ಒಂದು ಈ ಟ್ರಾಫಿಕ್ ಅವ್ರದ್ದು ಇಲ್ಲ ತೆಗೀರಿ ಹಾಗೆ ಹೀಗೆ ಅಂತೇಳಿ ಹೆಚ್ಚು ಕಡಿಮೆ. ಆಮೇಲೆ SC ST ನಮ್ಮ ಜನ ಏನಿದ್ದಾರೆ ಇವತ್ತೆಲ್ಲ ಆಟೋ ಲೈನ್ ಕಡೆ ಹೆಚ್ಚು ಬಂದ್ಬಿಟ್ಟಿದ್ದಾರೆ ಈಗ ತಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ. ಅದು ಒಂಥರ ಒಳ್ಳೆ ಉದ್ಯಮವಾಗಿ ಇವತ್ತು ಅದರಲ್ಲಿ ಏನು ಇವತ್ತೇನು ಲಾಸ್ ಇಲ್ಲ. ಮೊದಲು ಯಾರು ಬರ್ತಾ ಇರಲಿಲ್ಲ, ಆದರೆ ಇವತ್ತು ಅದ್ರ ಒಂದು ಆಟೋ ಇಟ್ಕೊಂಡ್ರೆ ಒಂದು ಕುಟುಂಬನ ಸಾಕ್ಬೋದು ಅಂತಕ್ಕಂಥ ನಂಬಿಕೆ ಇದೆ. ಒಂದು ಆ ನಂಬಿಕೆಗಳ ಮೇಲೆ ಬದುಕನ್ನ ಕಟ್ಕೊಂಡಿದ್ದೀರಿ. ಇವತ್ತೇನು ಅದೇನು ಮೊದಲು ಆಟೋ ಓಡಿಸ್ತಾನಪ್ಪ, ಒಂದು ಆಟೋ ಇಟ್ಕೊಂಡು ಅವನೇನು ಮಾಡ್ತಾನೆ ಬಿಡಪ್ಪ ಅನ್ನೋ ಇವತ್ತಾಗಿಲ್ಲ. ಈಗ ಇವತ್ತು ಒಳ್ಳೆ ಆಟೋ ಉದ್ಯಮ ಅನ್ನೋದೇನು ಇಂಡಸ್ಟ್ರಿ ಥರ ಅದು ಡೆವಲಪ್ ಆಗಿದೆ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಮತ್ತೆ ಏನು ಆಟೋ ಬಟ್ ರೋಡ್ ಕಡೆ ಇರಬೇಕಾಗಿತ್ತು ಇದು ಬೋರ್ಡು. ಒಂದು ಪರ್ಮನೆಂಟ್ ಆಗಿ, ಯಾಕಂದ್ರೆ ಆಟೋ ಅನ್ನೋದು ಇವತ್ತು ನಾವಿಲ್ಲಾದ್ರೆ ಮುಂದೆ ಆದ್ರೂ ಯಾರೋ ಬರ್ತಾರೆ. ಈಗ 10 ಇರ್ಬೋದು, 20, ನಾನು ಹೇಳಿದ್ನಲ್ಲ ನಮ್ಮೂರಲ್ಲಿ ಒಂದಿದ್ದಕ್ಕೆ ಇವತ್ತು 60 ಆಗಿದೆ. ಅಲ್ಲಿ ಆಟೋ ಸ್ಟ್ಯಾಂಡ್ ಅಂತ ಮಾಡ್ಕೊಂಡು 80 ಆಟೋಗಳಿದೆ ಈಗ. ಅಲ್ಲೇ 3, ಈಗ ಎಲ್ಲೆಲ್ಲಿ ಅಪಾರ್ಟ್ಮೆಂಟ್ಸ್ ಇದೆ ಅಲ್ಲೆಲ್ಲ ಒಂದೊಂದು ಆಟೋ ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ. ಈಗ ಈ ಟ್ರಾಫಿಕಲ್ಲಿ ಯಾರಪ್ಪ ಕಾರ್ ಎತ್ಕೊಂಡು ಹೋಗೋದು, ಈ ಟ್ರಾಫಿಕಲ್ಲಿ ಯಾರಪ್ಪ ಬಸ್ಗೆ ಹೋಗೋದು, ಆಟೋದಲ್ಲಿ ಹೋಗೋಣ ಅಂತ. ಈಗ ಆಟೋ ಈ ರ್ಯಾಪಿಡ್ ಅಂತ ಬೇರೆ ಬಂದ್ಬಿಟ್ಟಿದೆ ಈಗ. ಅವರು ಇನ್ನೂ ಈಸಿ ಮೆಥಡ್, ಆಟೋ ಹಿಡಿಯೋ, ಈಗ ಆಟೋದರೆ ನಾನು ಅಲ್ಲಿಗೆ ಬರಲ್ಲ ಇಲ್ಲಿಗೆ ಬರಲ್ಲ ಅಂತ ಅದೊಂದಿದೆ. ಈಗ ಇಲ್ಲೋರು ಸಿಟಿ ಕರೆ ಎಲ್ಲಿ ಬರ್ತಾರೆ, ರ್ಯಾಪಿಡ್ ಅಂತ ಬುಕ್ ಮಾಡ್ತಾರೆ. ಈ ಥರ ಡೆವಲಪ್ ಆಗ್ತಾನೆ ಇದೆ, ಡೆವಲಪ್ ಆಗ್ತಾನೆ ಇದೆ, ಮುಂದುವರಿತಾ ಇದೆ. ಆದ್ರೂ ಇವತ್ತು ಆಟೋ ನಿಲ್ದಾಣಗಳನ್ನ ಮಾಡ್ಕೊಂಡು ನಮ್ಮ ಬದುಕನ್ನ ಕಟ್ಕೊಳ್ಳೋದ್ರ ಕಡೆ ತಾವೆಲ್ಲರೂ ಹೊರಟಿದ್ದೀರಿ. ಅದರಲ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅವರು ನಮಗೆ ಬದುಕನ್ನು ಕೊಟ್ಟಿತ್ತು, ನಮಗೆ ರಕ್ಷಣೆಯನ್ನ ಕೊಟ್ಟಿತ್ತು, ನಮಗೆ ಧ್ವನಿಯನ್ನ ಕೊಟ್ಟಿತ್ತು, ಸ್ವಾಭಿಮಾನವನ್ನ ಕೊಟ್ಟಿತ್ತು. ದುಡಿಮೆ ಅಂದ್ರೆ ಅದೊಂದು ಸ್ವಾಭಿಮಾನ.
ಅಥವಾ ನಾವು ಸ್ವತಂತ್ರವಾಗಿ ಬದುಕ್ತೀರಿ ಅಂದ್ರೆ ಅದು ನಮ್ಮ ಸ್ವಾಭಿಮಾನಕ್ಕೆ ಯಾವುದೇ ರೀತಿಯಾದಂಥ ಧಕ್ಕೆ ಬರದಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ರಿಗೂ ಒಂದು ಬದುಕನ್ನ ಕೊಟ್ಟಿದ್ದಾರೆ. ಅವ್ರು ಏನು ಬರೀ SC ST ಅಂತಾನೆ ಇಲ್ಲ. ಇವತ್ತು ನಾವು ನಮ್ಮ ಕಡೆ ಆಟೋ ಸ್ಟ್ಯಾಂಡ್ಗಳಲ್ಲಿ 160 ಇದೆ ಅಂದ್ರೆ ಒಂದು 30ರಿಂದ 40 ಬೇರೆ ಸಮುದಾಯದವ್ರು ಆಟೋಗಳು ಓಡಿಸ್ತಾರೆ. ಇವತ್ತು ಬರೀ SC STಗಳೇ ಅಂತ ಅಲ್ಲ, ಇವತ್ತು ಎಲ್ಲ ಸಮುದಾಯಗಳು. ಒಂದು ಕಾಲದಲ್ಲಿ ಮೆಕ್ಯಾನಿಕ್ಸ್ ಯಾರಪ್ಪ ಅಂದ್ರೆ ಮುಸ್ಲಿಮೇ ಸಿಗ್ತಾ ಇತ್ತು, ಇವತ್ತು ಎಲ್ಲರೂ ಸಿಗ್ತಾರೆ. ಇವತ್ತು ಹಂಗೆ ಎಲ್ಲ ಬದಲಾವಣೆಗಳ ಕಡೆ ನಾವು ಸಾಗ್ತಾ ಇದ್ದೀರಿ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ. ನಾವು ನಿಮ್ಮೊಟ್ಟಿಗೆ ಇರ್ತೀರಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಇವತ್ತು ಲೋನ್ಗಳಲ್ಲೂ ಹೆಚ್ಚು ಆಟೋಗಳು ಕೊಡ್ತಾರೆ. ಇನ್ನೂ 1, 2, 3 ತಗೊಳ್ರಿ, ತಮ್ಮ ಬದುಕನ್ನ ಕಟ್ಕೊಳ್ರಿ, ನಿಮ್ ಒಳ್ಳೆ.
ಈಗಾಗಲೇ ನಾನು ಆಟೋ ಚಾಲಕರು ಅದರ ಬಗ್ಗೆ ನಾನು ಸರ್ಕಲಲ್ಲಿ ಮಾತನಾಡಿದ್ದೀನಿ. ಹಾಗಾಗಿ ಏನಿವತ್ತು ನಮ್ಮ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಸನ್ಮಾನ್ಯ ಅಧ್ಯಕ್ಷರು ಮತ್ತು ಹಿರಿಯರೆಲ್ಲರೂ, ಸದಸ್ಯರು, ಹಿರಿಯರೆಲ್ಲರೂ ಬಂದಿದ್ದಾರೆ. ಒಂದೇನೆಂದರೆ ಇವತ್ತು ಆಟೋ ಒಂದು ಉದ್ಯಮ ಆಗಿ ಬೆಳೀತಾ ಇದೆ. ಇವತ್ತು ನಿರುದ್ಯೋಗ ಅಂತಕ್ಕಂಥದ್ದು ಹಿಂದೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಎಜುಕೇಷನ್ ಇದ್ದವ್ರಿಗೆ ಮಾತ್ರ ಜಾಬ್ ಅಂತ ಐತಿ. ಇವತ್ತು ಎಜುಕೇಷನ್ ಇಲ್ಲದೆ ಇದ್ರೂ ಒಂದು ಪರ್ಯಾಯವಾಗಿ ಒಂದು ಉದ್ಯೋಗ ಅನ್ನೋದು ಇವತ್ತು ಸೃಷ್ಟಿಯಾಗಿದೆ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಬೆಂಬಲ ನಿಮಗೆ ಇರ್ತದೆ. ನೀವು ಇದನ್ನಿನ್ನೂ ಬೆಳೆಸ್ರಿ, ಯಾಕಂದರೆ ಎಲ್ಲ ಕಡೆ ಬೆಳೀತಾ ಇದೆ. ಬಹುಶಃ ಇನ್ನು 10 ವರ್ಷಗಳ ಹಿಂದೆ ಈ ರೀತಿ ಆಟೋ ಸ್ಟ್ಯಾಂಡ್ಗಳು ಇರಲಿಲ್ಲ. ಇವತ್ತು ಆಟೋ ಸ್ಟ್ಯಾಂಡ್ಗಳು ಹೆಚ್ಚು ಹೆಚ್ಚು ಆಗ್ತದೆ. ಯಾಕಂದರೆ ಜನಸಂಪರ್ಕ ಮತ್ತು ಜನಸಂದಣಿ. ನಾವು ಮುತ್ತಾನಲ್ಲೂರಿಗೆ ಇಲ್ಲಿ ಬರಬೇಕಾದ್ರೆ ಒಂದು 20 ವರ್ಷ 25 ವರ್ಷಕ್ಕಿಂದೆ ಒಂದು ರಸ್ತೆ ಇರಲಿಲ್ಲ, ಒಂದು ಸರಿಯಾಗಿ ಒಂದು ಇದಿರಲಿಲ್ಲ. ಆ ಸರ್ಕಲ್ ಒಂದು ಅಟ್ಲೀಸ್ಟ್ ಒಂದು ದೊಡ್ಡ ಬೋರ್ಡ್ ಹಾಕಿದ್ರು ಮುತ್ತಾನಲ್ಲೂರು ಅಂತ, ಆ ಬೋರ್ಡು ತೆಗೆದ್ಬಿಟ್ಟಾರೆ ಇವಾಗ ಅಲ್ಲಿ ಆ ಕಾರ್ನರಲ್ಲಿ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರಿದ್ದಾರೆ, ಅವರು ಇನ್ನೊಂದಷ್ಟು ಅಭಿವೃದ್ಧಿ ಮಾಡಲಿ. ಇಲ್ಲೆಲ್ರಿಗೂ ಏನು ಆಟೋ ಚಾಲಕರಿದ್ದಾರೆ, ಪಂಚಾಯಿತಿಯಿಂದ ಏನೇನು ಸಹಕಾರ ಬೇಕು ಅದನ್ನು ಮಾಡಿಕೊಡ್ಲಿ ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾನೆ. ಆಟೋ ಸಂಘಕ್ಕೆ, ಆಟೋ ಚಾಲಕರ ಸಂಘಕ್ಕೆ ಮತ್ತು ಕನ್ನಡ ರಾಜ್ಯೋತ್ಸವ ಇದು ನಮ್ಮ ನಾಡ ಹಬ್ಬ. ನಾಡು ನುಡಿಗೋಸ್ಕರ ಅನೇಕರು ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ. ಬಹುಶಃ ನನಗೆ ಇನ್ನೊಂದು ಇಲ್ಲೆಲ್ಲ ಹಿರಿಯರಿರೋದ್ರಿಂದ ಒಂದು ಹೇಳ್ಬೇಕಾದ್ರೆ ಎಲ್ಲಿ ನಾವು ಕಳೆದೋಗ್ತಿರೋ ಅಂತಕ್ಕಂಥ ಭಯ ಇದೆ. ಇವತ್ತು ಎಲ್ಲಿ ನೋಡಿದ್ರೂ ಬರೀ ನಾರ್ತ್ ಇಂಡಿಯಾದವರು ಬಂದು ಸೇರ್ಕೊಂಡಿದ್ದಾರೆ. ನಾವು ಏನು ಮಾಡಿದ್ದೀವಿ, ನಾವು ಇಲ್ಲಿ ಮಾತಾಡ್ತೀವಿ, ಮತ್ತೆ ಹೋಗಿ ನಮ್ಮ ಮನೆಗಳಲ್ಲಿ ಕಟ್ಟಿ ಅವ್ರಿಗೆ ಬಾಡಿಗೆ ಕೊಡ್ತೀವಿ. ಈಗ ಅದು ಒಂಥರ ಉದ್ಯಮ ಆಗೋಗ್ಬಿಟ್ಟಿದೆ. ಈಗ ಬಾಡಿಗೆ ಮನೆಗಳಲ್ಲೇ ಬದುಕೋದು ಒಂದು ದೊಡ್ಡ ಇವತ್ತು ಅದೊಂದು. ಯಾಕೆ ಮೊನ್ನೆ ನಮ್ಮ ಕೇಶವರೆಡ್ಡಿ ಅವರು ಅಂತೇಳಿ ಬೊಮ್ಮನಹಳ್ಳಿಯಲ್ಲಿದ್ದರು. ಇವತ್ತು ಬಾಡಿಗೆಗಳೆಲ್ಲ 1 ಕೋಟಿ 2 ಕೋಟಿ ಬಾಡಿಗೆಗಳು ಹೋದರೆ ಆ ರೀತಿಯಾದಂಥ ಇವತ್ತು ಅದೊಂದು ದೊಡ್ಡ ಉದ್ಯಮ ಆಗಿ ಡೆವಲಪ್ ಆಗ್ತಾ ಇದೆ. ಇವತ್ತು ಬಾಡಿಗೆ ಮನೆಯಲ್ಲಿದ್ದರೆ ಅವ್ನು ಸೇಫರ್ ಸೈಡ್ ಅಂತೆ, ಜೀವನ ಹೆಂಗ ಸೇಫರ್ ಸೈಡ್ ಆಯ್ತಪ್ಪ, ಅವ್ನಿಗೇನು ಸಮಸ್ಯೆ ಇರೋದಿಲ್ಲ. ಅಂದರೆ ನಿರುದ್ಯೋಗ ಅನ್ನೋದು ಬರೋದಿಲ್ಲ. ಈ ಸರ್ಕಾರಿ ಕೆಲಸ ಅಂದರೆ 60 ವರ್ಷ ಆದಮೇಲೆ ಅಥವಾ ಕಾಯಿಲೆ ಗೀಲೆ ಬಂದರೆ ಅವ್ನ ಮನೆಗೆ ಹೋದ ಹಿಂಗೆ. ಅದು ಇದು ಹಂಗಲ್ಲ. ಇದು ಈ ಆಟೋಗಳಾಗಿರ್ಬೋದು, ಬಾಡಿಗೆ ಮನೆಗಳಾಗಿರ್ಬೋದು, ಇವತ್ತು ವಿಶೇಷವಾಗಿ ಅದರಲ್ಲೂ ಬೆಂಗಳೂರು, ಇಡೀ ಕರ್ನಾಟಕ. ನೀವೆಲ್ಲ, ನಾನು ಮೊನ್ನೆ ಬಿಜಾಪುರಕ್ಕೆ ಹೋಗಿದ್ದೆ. ನಾವು ಅಂದ್ಕೊಂಡಿದ್ವಿ ಬರೀ ಇಲ್ಲೇ ಮಾತ್ರನೇ ನಾರ್ತ್ ಇಂಡಿಯಾದವ್ರು ಇದ್ದವರು, ಬೇರೆ ಕಡೆ ಇಲ್ಲ ಅಂತೇಳಿ. ಅಲ್ಲಿ ಹೋಟ್ಲ್ಗೆ ಹೋದ್ರೆ ನಾರ್ತ್ ಈಸ್ಟ್ ಅವ್ರೆಲ್ಲ ಅವರೇ ಅವರೇ.
ನೀವು ಕರ್ನಾಟಕದ ಯಾವುದೇ ಮೂಲೆಗೆ ಹೋಗ್ರಿ, ಇವತ್ತೆಲ್ಲ ಹಿಂದಿಯವರು ತುಂಬ್ಕೊಂಡಿದ್ದಾರೆ. ನೀವು ಕುಂದಳ್ಳಿ ಅಂತ ACS layout ಅಂತ ಇದೆ ಅಲ್ಲಿ, ಅಲ್ಲಿ 100ಕ್ಕೆ 90 ಭಾಗ ಅವರೇ ಇದ್ದಾರೆ. ಅವ್ರಿಗೇನಾದ್ರು ವೋಟ್ರ್ ID ಮಾಡ್ಕೊಂಬಿಟ್ರೆ ಗ್ರಾಮ ಪಂಚಾಯತ್ಗಳು ನಮ್ಮ ಕೈಗೆ ಸಿಗೋದಿಲ್ವೋ ಏನೋ, ಅಂಥ ಸ್ಥಿತಿ ನಿರ್ಮಾಣ ಆಗೋಗ್ಬಿಡ್ತದೇನೋ. ಹಾಗಾಗಿ ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಉಳಿಸೋ ಬೆಳೆಸೋದಲ್ಲ, ಕಾಪಾಡ್ಕೊಳ್ಳೋಂಥ ಜವಾಬ್ದಾರಿ. ಕನ್ನಡ ಉಳಿಬೇಕು, ಅದು ನಮ್ಮ ಮಾತೃಭಾಷೆ, ತಾಯಿ ನಾಡು ಉಳಿಬೇಕು. ಯಾರಾದರೂ ಬರಲಿ, ಕನ್ನಡನ ಕಲಿಬೇಕು. ಈಗ ನಮ್ಮಲ್ಲಿ ಏನಾಗಿದೆ, ನಾನು ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಹೋದವಾಗ ಅವ್ರ ಭಾಷೆಗೆ ಅಡ್ಜಸ್ಟ್ ಆಗೋಗ್ತೀವಿ. ಕರ್ನಾಟಕದವರು ಅದರಲ್ಲೂ ಅದೊಂದು ದೊಡ್ಡ ಗುಣ. ತಮಿಳ್ನಾಡಿಗೆ ಹೋದ್ರೆ ತಮಿಳಲ್ಲಿ ಮಾತಾಡ್ತೀರಿ, ಆಂಧ್ರಕ್ಕೆ ಹೋದ್ರೆ ಇಲ್ಲಿ. ನೀವು ನಾನು ಆವಾಗ ಅವಾಗ ನಾಗ್ಪುರ್ಗೆ ಹೋಗ್ತಾ ಇರ್ತೀನಿ, ಮಹಾರಾಷ್ಟ್ರಲ್ಲೆಲ್ಲ, ಅಲ್ಲೆಲ್ಲ ಹಿಂದಿಯಲ್ಲೇ ಮಾತಾಡ್ತೀವಿ ನಾವು ಡೆಲ್ಲಿಯಲ್ಲೆಲ್ಲ ಹೋದವಾಗ. ಆದರೆ ಅವ್ರ ಭಾಷೆಗಳನ್ನು ಅವ್ರು ಬಿಟ್ಕೊಡೋದಿಲ್ಲ. ಹಾಗಾಗಿ ನಮ್ಮ ಭಾಷೆಯನ್ನು ನಾವು ಬಿಟ್ಕೊಡ್ಬಾರ್ದು, ತಾಯಿ ಭಾಷೆ ಉಳಿಬೇಕು. ನೀವು ಅನ್ನದ ಭಾಷೆ, ಉದ್ಯೋಗದ ಭಾಷೆ ಇಂಗ್ಲೀಷನ್ನು ಬೇಕಾದ್ರೆ ಕಲೀಲಿ, ಹಿಂದಿನ ಯಾಕೆ ಕಲೀಲಿ? ಈಗ ಶಾಲೆಗಳಲ್ಲಿ ಹಿಂದಿಯನ್ನು ಕಡ್ಡಾಯ ಮಾಡಬೇಕು ಅಂತ, ಅದು ಉತ್ತರ ಭಾರತದವರ ಅದು ದಬ್ಬಾಳಿಕೆ ಅದು. ಯಾಕಂದ್ರೆ ಅವ್ರ ಮಾತೃಭಾಷೆ ಹಿಂದಿ, ಇಡೀ ದೇಶ ಹಿಂದಿ ಕಲಿಬೇಕು ಅಂತ. ವ್ಯವಹಾರಕ್ಕೋಸ್ಕರ, ಮಾತುಕತೆಗೋಸ್ಕರ ನಾವು ಭಾಷೆ ಯಾವುದನ್ನು ಭೇದ ಭಾವ ಮಾಡೋದು ಬೇಡ. ಆದರೆ ಏರಿಕೆ ಇದೆಯಲ್ಲ, ನಮ್ಮ ಮೇಲೆ ಏರ್ತಕ್ಕಂಥದ್ದು, ಅದು ಆಗಬಾರ್ದು. ಆ ನಿಟ್ಟಿನಲ್ಲಿ ಕರ್ನಾಟಕ, ಕನ್ನಡ ಇದು ಉಳಿಬೇಕು, ಬೆಳಿಬೇಕು. ಇದನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಸರ್ಕಾರಿ ಶಾಲೆಗಳು ಇವತ್ತು ನಶಿಸಿ ಹೋಗ್ತಾ ಇದ್ದಾವೆ. ಯಾಕೆ ಮಾತುಗಳು ಏನು ರಾಜ್ಯೋತ್ಸವ ಅಂತ ಇವತ್ತು ಮಾಡ್ತಾ ಇದ್ದೀರಿ ಅಂತ, ಅದ್ರೊಳಗೆ ಎಲ್ಲ ಸ್ಥಳೀಯರೇ, ಇಲ್ಲಿ ಆಟೋ ಓಡಿಸೋರು ಸ್ಥಳೀಯರೇ, ಈಗ ಇದ್ರಲ್ಲಿ ಓಡಾಡೋರು ಬೇರೆಯವರಾಗಿರ್ಬೋದು. ಅಂದರೆ ಇದ್ರ ಜೊತೆಗೆ ನಮ್ಮನ್ನು ನಾವು ಇವತ್ತು ಹಿಂದೆ ನಾನು ಕೆಲವು ಆಟೋಗಳೆಲ್ಲ ನೋಡ್ತಾ ಇದ್ದೆ, ನಮ್ಮ ರಾಷ್ಟ್ರ ಕವಿಗಳ ಫೋಟೋಗಳನ್ನು ಹಾಕೊಳ್ತಾರೆ ಅಥವಾ ನಾಡಿನ ಸಂಬಂಧಪಟ್ಟಂಥ ಈ ಸ್ಲೋಗನ್ಗಳನ್ನು ಹಿಂದ್ಗಡೆ ಆಟೋ ಹಿಂದೆ ಬರ್ಸ್ಕೊಳ್ತಾ ಇದ್ರು. ಇತ್ತೀಚೆಗೆ ಅಷ್ಟು ಕಾಣ್ತಾ ಇಲ್ಲ. ಆ ನಾಡು ಉಳಿಬೇಕು, ಆ ಸಂಸ್ಕೃತಿ ಉಳಿಬೇಕು ಅಂದರೆ ಒಂದಷ್ಟು ಒಂದು ಸಣ್ಣ ಕಾಣಿಕೆಯನ್ನು ತಾವು, ಯಾಕಂದ್ರೆ ನೀವು ಸಂಚಾರ ಮಾಡ್ತಾ ಇರ್ತೀರಿ. ಎಲೆಕ್ಷನ್ ಟೈಮಲ್ಲಿ ಆಟೋಗಳನ್ನು ಪರ್ಚೇಸ್ ಮಾಡ್ತಾರೆ, ಅವರೇ ಟಾಪ್ಗಳನ್ನು ಕೊಡ್ತಾರೆ ಪ್ರಚಾರಕ್ಕೋಸ್ಕರ. ಎಲೆಕ್ಷನ್ ಕಮಿಷನ್ ಕೇಳ್ತಾ ಇತ್ತು, ಆಟೋ ನಂಬರು ಇದು ಎಷ್ಟು, ಅದಕ್ಕೆ ಪರ್ಚೇಸ್ ಅದೆಲ್ಲ. ಯಾಕಂದರೆ ಪ್ರಚಾರದ ಒಂದು ಸಂವಹನ ಏನು ಕಮ್ಯುನಿಕೇಷನ್ ಅಂತೀವಿ, ಅದು ಆಟೋಗಳ ಮುಖಾಂತರ ಹೆಚ್ಚು. ಇದು ಆಟೋಗಳನ್ನು ಕಡೆಗಾಣಿಸೋದಕ್ಕಾಗೋದಿಲ್ಲ. ಆಟೋಗಳ ಬಗ್ಗೆ ತುಂಬ ಸಿನಿಮಾ, ನೀವು ಶಂಕರ್ನ ಆಟೋ ರಾಜ ಅಂತ ಫಸ್ಟು ಆ ಕಾಲಘಟ್ಟದಲ್ಲಿ ಸಿನಿಮಾ ಮಾಡಿದಂಥವ್ರು. ಅದಾದಮೇಲೆ ಬೇರೆ ಬೇರೆ ಭಾಷೆಗಳಿಗೆಲ್ಲ ಬಂದಿದೆ. ಹಾಗಾಗಿ ಆಟೋ ಈ ಒಂದು ಇದು ಉಳಿಲಿ, ಬೆಳೀಲಿ, ನಿಮಗೆ ಒಳ್ಳೆಯದಾಗಲಿ. ವಿಶೇಷವಾಗಿ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಿ ನಾಡುವನ್ನು ನಾಡು ನುಡಿ ಉಳಿಬೇಕು, ಅದರ ಬೆಳವಣಿಗೆಗೆ ನಾವೆಲ್ಲರೂ ಸಹಕಾರಿ ಆಗೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡೋದಕ್ಕೆ ಕರೆಸಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ.
ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸಿದಂಥ ಮೋಹನ್ ರಾಜಣ್ಣ ಅವರಿಗೆ ಧನ್ಯವಾದಗಳು. ಅದೇ ಇದೇ ಸಂದರ್ಭ.
ಜೈ ಭೀಮ್, ಜೈ ಕರ್ನಾಟಕ ಮಾತೆ. ಹಾಗೇನೆ ನಮ್ಮ ಮುತ್ತನಲ್ಲೂರು ಗ್ರಾಮದ ಹಾಗೆ ಭಾಗದಲ್ಲಿ ಅಶೋಕ್ ನಗರ ಅಂತ ಊರಿದೆ. ಅವರಲ್ಲಿ ಇವತ್ತು ಆಟೋ ಚಾಲಕರು ಏನು ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಆಟೋ ಚಾಲಕರಲ್ಲಿ ನಾನು ಈ ಸರ್ಕಲ್ ಬಂದು ಸುಮಾರು ಒಂದು 20 ವರ್ಷ ಆಯಿತು. 20 ವರ್ಷದಿಂದನೂ ನೋಡ್ತಾ ಇದ್ದೀನಿ, ಒಂದು ಎರಡು ಆಟೋಗಳಿತ್ತು. ಈ ದಿನ ನೋಡಬೇಕಂದ್ರೆ ಇವತ್ತು ನೋಡೋಕ್ಕೆ ಒಂಥರ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ. ರಾತ್ರಿ ಎಷ್ಟೊತ್ತಾಗನ ಫೋನ್ ಮಾಡಲಿ, ಯಾರೇ ಮಾಡಲಿ, ನಿದ್ದೆ ಆಹಾರ ಬಿಟ್ಟು ಯಾರಿಗೆ ಏನೇ ಪ್ರಾಬ್ಲಮ್ ಆಗಲಿ ಒಂದು ಧೈರ್ಯ ಆಟೋ ಚಾಲಕರಿದ್ರೆ ಒಂದು ಹೆಣ್ಮಗಳು ಎಷ್ಟೊತ್ತನಾಗಲಿ ಧೈರ್ಯವಾಗಿ ಹೋಗ್ಬೋದು ಅಂತ ಆಟೋದಿಂದ ಒಂಥರ ನಮಗೂ ಒಂಥರ ಧೈರ್ಯ ಎಲ್ಲ ನಾವು ಹೋಗ್ಬೇಕಂದ್ರೆ. ಹಾಗಾಗಿ ಅವ್ರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಹೇಳ್ತಾ ಇದ್ದೀನಿ. ಹಾಗೆ ಇವಾಗ ಸಾರು ಎಲ್ಲ ಥರ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಜಾಸ್ತಿ ಮಾತಾಡ್ತಾ ಇಲ್ಲ, ಎಲ್ಲ ಥರ ಹೇಳಿದ್ದಾರೆ. ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ರಾಮಸ್ವಾಮಿ ಅವರು ಈ ಒಂದು, ಯಾಕಂದ್ರೆ ನಾವು ನೆನ್ಸ್ಕೊಬೇಕು, ರಾಮಸ್ವಾಮಿ ಮತ್ತೆ ನಾರಾಯಣ ಸ್ವಾಮಿ ಮತ್ತೆ ಕಗ್ಗಲಿಪುರ ಅಮರೇಶ್ ಅವರು ಮತ್ತೆ ಆವರಳ್ಳಿ ಶ್ರೀನಿವಾಸ್ ಅವರು, ಇನ್ನ ಕೆಲವರು ಮುನ್ರಾಜ್ ಅವರು, ಕೆಲವರು ಇಷ್ಟೇ ಜನ ಇದನ್ನ ಒಂದು ಆಟೋ ಸ್ಟ್ಯಾಂಡ್ ಅನ್ನ ಇಲ್ಲಿ ಹುಟ್ಟಾಕಿದ್ರು. ಯಾಕಂದ್ರೆ ನಾವು ಈಗ 35 ವರ್ಷಗಳಾಯ್ತು ಇಲ್ಲಿ ಅಶೋಕನಗರ ಒಂದು ನಾವೇ ಒಂದು ಸೈಟ್ಗಳನ್ನ ಮಾಡಿ ಸಂಘಟನೆಗಳಿಂದ ಬಹಳ ಒಂದು ಹೋರಾಟಗಳನ್ನ ಮಾಡಿ ಇವತ್ತಿದ್ದಾರೆ ಅನೇಕ ಈ ಕರಗಮ್ಮ ಅವರು ಮತ್ತೆ ರಾಜಮ್ಮ ಅವರು, ಅನೇಕ ಮಹಿಳೆಯರೆಲ್ಲ ಇದ್ದಾರೆ ಇಲ್ಲಿ. ಇಲ್ಲಿ ನಾವೇ ಇದು ಸೈಟ್ಗಳನ್ನ ಹಂಚಿಕೆ ಮಾಡಿ 38 ಸೈಟ್ಗಳು ಹಂಚಿಕೆ ಮಾಡಿ ಇವತ್ತು ಶಾಸಕರಿಗೆ ಹೇಳಿ, ಶಾಸಕರು ಪಾಪ 30 ಲಕ್ಷ ಅನುದಾನ ಕೊಟ್ರು. ರಸ್ತೆಗಳು, ಚರಂಡಿಗಳು, ಬೋರ್ ಎಲ್ಲ ಎಲ್ಲ ಮಾಡಿ ಮತ್ತೆ ಮನೆ ಮನೆ ಎಲ್ಲ ಕರ್ಕೊಂಡೋಗಿ 90% ಹಾಕ್ಸಿದೀವಿ. ಇವತ್ತು ಬಹಳ ಒಂದು ಹೋರಾಟಗಳನ್ನ ಮಾಡಿದೀವಿ ಈ ಒಂದು ಅಶೋಕ್ ನಗರಕ್ಕೆ. ನಾವೇ ಅಶೋಕ್ ನಗರವನ್ನು ನಾಮಕರಣ ಮಾಡಿ ಬಹಳ ಒಂದು ಯಾರು ಆನೇಕಲ್ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಮಾಡಿದ್ದಾಗ ಮಾಡಿ ಆಮೇಲೆ ಬಿ ಗೋಪಾಲ್ ಸಾಹೇಬರು, ಅನೇಕ ನಾಯಕರು ಕೂಡ ಇದಕ್ಕೆಲ್ಲಾನು ಕೈ ಜೋಡಿಸಿ ಅಶೋಕ್ ನಗರಕ್ಕೆ ಒಂದು ದಾಖಲೆ ಆಯಿತು. ಇವತ್ತು ಇಂಥ ಜಾಗದಲ್ಲಿ ಇಂಥ ಸ್ಥಳದಲ್ಲಿ ಇವತ್ತು ಸರ್ಕಲ್ ಅಲ್ಲಿ ಇದ್ದಾರೆ ಅಂದ್ರೆ ಇವತ್ತು ಅಂತ ಹಿರಿಯರ ನಾಯಕರನ್ನೆಲ್ಲ ಇವತ್ತು ನೆನ್ಸ್ಕೊಬೇಕು. ಅದರಲ್ಲಿ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರನ್ನ ನೆನ್ಸ್ಕೊಬೇಕು. ಯಾಕಂದ್ರೆ ಅವರ ಒಂದು ಹೋರಾಟ ಆರ ದಾರಿಯಲ್ಲಿ ಇವತ್ತು ಎಲ್ಲರೂ ಕೂಡ ಒಂದು ಋಣಿಯಾಗಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವ್ರು ನೆನ್ಸ್ಕೊಬೇಕು. ಯಾಕಂದ್ರೆ ಇಲ್ಲಿ ಸುಮಾರು ಮಹಿಳೆಯರು ಇವತ್ತು ನಾವು 30-35 ವರ್ಷ ಆದಾಗ ಈ ಗಿಡ, ಈ ಹೊಂಗೆ ಮರ ಆಗ್ಬೋದು, ಈ ಮರಗಳು ಮತ್ತೆ ಇವೆಲ್ಲ ನಾವು ಇಟ್ಟಿದ್ದು ಎಲ್ಲ ಮಹಿಳೆಯರನ್ನು ಸೇರಿಸಿ ಇಲ್ಲೆಲ್ಲ ಕರೆಸಿ ನಾವು ಗಿಡಗಳು ಇಟ್ಟಿದ್ವಿ. ಇಟ್ಟಾಗ ಇಲ್ಲೊಂದು 3 ಮರಗಳು ಮಾತ್ರ ಇಲ್ಲಿ ಉಳ್ಕೊಂಡಿದೆ ಈ ರೋಡಲ್ಲಿ, ಇನ್ನೆಲ್ಲ ಮರಗಳು ಹೋಯ್ತು. ಆದ್ರೆ ಇವತ್ತು ಏನು ಅಶೋಕನಗರ ಒಂದು ದಾಖಲೆಗೆ ಇವತ್ತು ಆಟೋ ಚಾಲಕರು ಅದೇ ರೀತಿ ನಡ್ಕೊ ಹೋಗ್ತದೆ. ಅವರು ನಮಗೆ ಒಂದು ನಾರಾಯಣ ಸ್ವಾಮಿ ಕೆಲವರೆಲ್ಲ ಆಟೋ ಚಾಲಕರು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ನಾವು ಏನು ಇದೊಂದು ಅಗಲೀಕರಣ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಸರ್ಕಾರದವರು. ಈಗ ಇಂಜಿನಿಯರ್ ಬಂದು ಎಲ್ಲ ಸ್ವಲ್ಪ ಸರ್ಕಲ್ ಅಗಲೀಕರಣ ಮಾಡ್ತೀವಿ ಅಂತ ಹೇಳ್ತಾರೆ. ಅದಾದ ನಂತರ ನಾವು ಒಂದು ಐಡೆಂಟಿ ಮಾಡಿ ಈಗ ನಾನು ಸೀನಣ್ಣ ಅವ್ರಿಗೆ ಹೇಳಿದೆ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಬಹಳ ನಮಗೆ ಸಹಕಾರಗಳನ್ನ ಕೊಡ್ತಾರೆ. ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಏನೇ ಮಾಡಿದ್ರು ಈಗ ಅವರು ಹೇಳಿದ್ರು. ನೆಕ್ಸ್ಟ್ ನಾಗರತ್ನಮ್ಮ ಅವರು ಇರ್ತಾರೆ. ಅನೇಕ ನಮ್ಮ, ಯಾಕಂದ್ರೆ ಈ ಅಶೋಕ್ ನಗರಕ್ಕೆ ನಮ್ಮ ಯುವಕರು ಮುನ್ರಾಜ್ ಅವರು, ನಮ್ಮ ನಾಗರಾಜ್ ಅವ್ರು, ಯಾಕೆ ಅವ್ರನ್ನೆಲ್ಲ ನೆನೆಸ್ಕೊಬೇಕು. ಅವರೆಲ್ಲ ಬಹಳ ಒಂದು ಹೋರಾಟಕ್ಕೆ ನಮಗೆಲ್ಲ ಬೆನ್ನೆಲುಬಾಗಿ ನಿಂತು ಈ ಒಂದು ಸ್ಥಾಪನೆ ಮಾಡಿದಕ್ಕೆ ಇವತ್ತು ಆಟೋ ಚಾಲಕ ಒಂದು ಏನು ಸಂಘ ಸಂಸ್ಥೆ ನಡೀತಾ ಇದೆ. ಆಟೋ ಚಾಲಕರು ಇವತ್ತು ಇಲ್ಲಿರ್ತಕ್ಕಂಥ ಮಹಿಳೆಯರು ಇದು ಅಶೋಕ ನಗರದವ್ರು ನೆನೆಸ್ಕೊಂಡು ನೀವು ಇದೇ ರೀತಿಯಲ್ಲಿ ಪರಿಪೂರ್ಣವಾಗಿ ಹೋಗ್ಬೇಕು. ಯಾವುದೇ ಇಲ್ಲಿ ಬೇರೆ ಬೇರೆ ಅಡೆತಡೆಗಳಿಗೆ ಅವಕಾಶ ಮಾಡ್ಕೊಡಕ್ ಹೋಗಬೇಡಿ. ಆಮೇಲೆ ಯಾವುದೇ ಒಂದು ಏನೇ ಇರ್ತಕ್ಕಂಥ ಈ ಗಾಂಜಾಗಳಾಗ್ಬೋದು, ಮತ್ತೆ ಕುಡಿಯೋ ಒಂದು ಇದು ಪಾನ ಇದಾಗಿರ್ಬೋದು, ಆ ಇದಕ್ಕೆಲ್ಲ ನೀವು ಅವಕಾಶ ಕೊಡಕ್ ಹೋಗ್ಬೇಡಿ. ಒಳ್ಳೆಯ ಒಂದು ಸೌಜನ್ಯ ರೀತಿಯಲ್ಲಿ ಒಂದು ಫ್ಯಾಮಿಲಿಗಳು ಒಂದು ಏನು ನೀವು ಆಟೋ ರಿಕ್ಷಾದಲ್ಲಿ ದುಡಿದು ಬೆಳಗಿಂದ ಸಂಜೆವರೆಗೂ ದುಡಿದು ಇವತ್ತು ಫ್ಯಾಮಿಲಿಗಳು ಬದುಕ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ಮಕ್ಕಳು ಸ್ಕೂಲ್ಗಳಿಗೆ ಹೋಗಿ ಕಾಲೇಜುಗಳಿಗೆ ನೀವು ಇರ್ತಕ್ಕಂಥ ದುಡಿದು ಫೀಸ್ಗಳು ಕಟ್ಟಿ ಬಹಳ ಪರಿಪೂರ್ಣವಾಗಿ ನಡ್ಕೊಂಡು ಹೋಗ್ತಾ ಇದ್ದೀರಾ. ಇದು ನಿಮ್ಗೆಲ್ಲರೂ ಕೂಡ ಇನ್ನ ಹೆಚ್ಚು ಇದನ್ನ ಒಂದು ಅಭಿವೃದ್ಧಿಯನ್ನ ನಾವು ಕೊಡಿಸ್ತೀವಿ, ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ, ಯಾಕಂದ್ರೆ ನಾರಾಯಣ ಸ್ವಾಮಿ ರಾಮಸ್ವಾಮಿ ಅವ್ರನ್ನ ಕರ್ಸ್ಬೇಕಾಯ್ತು, ಕರ್ಸಿ ಅವ್ರಿಗೆ ಒಂದು ಸನ್ಮಾನ ಇಟ್ಕೊಬೇಕಾಯ್ತು. ಅವರೇ ಮೊಟ್ಟ ಮೊದಲಿಗೆ ಇಲ್ಲಿ ಆಟೋ ರಿಕ್ಷಾ ಒಂದು ಇದು ಮಾಡಿದ್ರು, ನಾರಾಯಣ ಸ್ವಾಮಿ ಅವರು ಮತ್ತು ರಾಮಸ್ವಾಮಿ ಅವರು. ಅದಕ್ಕೆ ನಾವೆಲ್ಲರೂ ಕೂಡ ನಿಮ್ ಜೊತೆ ಇರ್ತೀವಿ. ಮುಂದಿನ ದಿನಗಳಲ್ಲಿ ಇದಾದ ನಂತರ ಒಂದು ನಿಮಗೆ ಚಂದಾಪುರದಲ್ಲಿ ಮಾಡಿದ್ದಾರೆ, ಒಂದು ಯಾಂಗಲ್ ಹಾಕಿ ಶೀಟ್ ಹಾಕಿ ನೀಟಾಗಿ ಒಂದು ವ್ಯವಸ್ಥಿತವಾಗಿ ಆ ರೀತಿ ಮುಂದಿನ ದಿನಗಳಲ್ಲಿ ಸೀನಣ್ಣವರು ನಾವು ಎಲ್ಲರೂ ಕೂಡ ನಿಮಗೆ ಒಂದು ವ್ಯವಸ್ಥಿತವಾಗಿ ಒಂದು ಆಟೋ ಚಾಲಕರ ಒಂದು ಸಂಘಟನೆಯನ್ನು ಬೋರ್ಡ್ ಹಾಕಿ ಒಂದು ನೀಟಾಗಿ ಒಂದು ವ್ಯವಸ್ಥಿತ ಒಂದು ಪಾರ್ಕ್ ತರ ಮಾಡ್ಕೊಡ್ತೀವಿ. ನಾವು ನಿಮ್ ಜೊತೆ ಇರ್ತೇವೆ. ಅದೇನೇ ಆಗ್ಲಿ ಅದಕ್ಕೆ ನಾವು ಖರ್ಚು ವೆಚ್ಚ ನಾವು ಇದ್ ಮಾಡ್ತೇವೆ. ಯಾವುದೋ ಕಾರಣಕ್ಕೂ ಮುಂದೆ ಕೂಡ ಆ ರೀತಿ ಬರೋದು ಬೇಡ. ನಿಮ್ಗೆ ಏನ್ ಬೇಕು ನಾವು ಸಪೋರ್ಟಿಂಗ್ ಇರ್ತೀವಿ, ನಿಮ್ ಹಿಂದ್ಗಡೆ ನಾವ್ ಇರ್ತೇವೆ. ನೀವು ಇದೇ ರೀತಿಯಲ್ಲಿ ಇನ್ನ ಒಳ್ಳೆ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಬೇಕು, ಇದೇ ರೀತಿಯಲ್ಲಿ ಹೋಗ್ಬೇಕು ಅನ್ನೋ ರೀತಿಯಲ್ಲಿ ನಾನು ನಿಮ್ಗೆ ಹೇಳುತ್ತಾ, ಏನಿವತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ಯಾಕಂದ್ರೆ ನಮ್ಮ ಮೋಹನ್ ಸಾಹೇಬರು ಅನೇಕ ಸಂಘ ಸಂಸ್ಥೆಗಳಲ್ಲಿ ಹೋರಾಟಗಳಲ್ಲಿ ಕೂಡ ನಾವು ನೋಡಿದೀವಿ, ವಿಚಾರ ತಿಳ್ಕೊಂಡಿದೀವಿ. ಬಹಳ ವಿಚಾರ ಹೇಳ್ತಾರೆ ಮಾವಳಿ ಶಂಕರಣ್ಣವರು, ಮತ್ತೆ ಜಿಗಣಿ ಶಂಕರ್ ಅವರು, ಬಿ ಗೋಪಾಲ್ ಸರ್ ಅವರು, ಮತ್ತೆ ಮೋಹನ್ ಸರ್ ಅವರು, ಇನ್ನು ಅನೇಕ ಎನ್ ಮಹೇಶ್ ಅವರು, ಅನೇಕ ಹೋರಾಟಗಳಲ್ಲಿ ಕೂಡ ನಾವು ಭಾಗವಹಿಸಿದ್ವಿ ಸರ್. ನಿಮ್ ವಿಚಾರಗಳು ಕೇಳಿದೀವಿ, ಬಹಳ ನಮ್ಗೆ ಖುಷಿ ಆಯ್ತು. ನೀವು ಕೂಡ ಇವ್ರ ಜೊತೆಲಿ ಇರೋದಕ್ಕೆ ನಮ್ಗೆ ಬಹಳ ಖುಷಿ ಆಯ್ತು. ನಾವು ಇರ್ತೀವಿ ಸರ್, ಇದ್ದು ಏನ್ ಬೇಕೋ ನಾವು ಸಪೋರ್ಟಿಂಗ್ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಮುತ್ತನಲ್ಲೂರು ಕ್ರಾಸಲ್ಲಿ ಇವತ್ತು ನಮ್ಮ ನಾರಾಯಣ ಸ್ವಾಮಿ ಮತ್ತು ಅವರೆಲ್ಲ ಸ್ನೇಹಿತರೆಲ್ಲ ಸೇರಿ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಟೋ ಚಾಲಕರ ಸಂಘ ಆಟೋ ನಿಲ್ದಾಣನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಕರ್ನಾಟಕ ಅಂದರೆ ಅದು ನವೆಂಬರ್ ತಿಂಗಳು. ಇವತ್ತು ನವೆಂಬರ್ 30 ಕೊನೆಯ ದಿವಸ. ಅದೇನು ತಿಂಗಳ ಪೂರ್ತಿ ಮಾಡ್ತಾರೆ, ವರ್ಷ ಪೂರ್ತಿ ಮಾಡ್ತಾ ಇರ್ತಾರೆ ಕನ್ನಡ ರಾಜ್ಯೋತ್ಸವ. ಇದು ಅನಿವಾರ್ಯನೂ ಇದೆ. ಇವತ್ತು ನಮ್ಮ ಬದುಕುಗಳನ್ನು ಕಟ್ಕೊಳ್ಬೇಕು, ಇವತ್ತು ನಮ್ಮ ಉದ್ಯೋಗವನ್ನು ಸೃಷ್ಟಿ ಮಾಡ್ಕೊಳ್ಬೇಕಾದ್ರೆ ಇದೊಂದು ರೀತಿಯಾಗಿ ಸ್ವಯಂ ಉದ್ಯೋಗವನ್ನು ಈ ಆಟೋ ಸ್ಟ್ಯಾಂಡನ್ನು ಮಾಡೋದ್ರ ಮುಖಾಂತರ ಒಂದು ಭದ್ರತೆಯನ್ನು, ನಮ್ಮನ್ನೇ ನಾವು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು, ನಮ್ಮನ್ನೇ ನಾವು ಕಟ್ಕೊಳ್ತಕ್ಕಂಥದ್ದು, ನಮ್ಮನ್ನೇ ನಾವು ಅಭಿವೃದ್ಧಿಯ ಕಡೆ ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಈ ಆಟೋ ನಿಲ್ದಾಣವನ್ನು ಸ್ಥಾಪನೆ ಮಾಡಿದ್ದಾರೆ. ಯಾಕಂದರೆ ಇವತ್ತು ಅನೇಕರಿಂದ ತೊಂದರೆಗಳು ಅವು ಇವೆಲ್ಲ ಬರ್ತದೆ. ಒಂದು ಸಂಘ ಅಂತ ಇದ್ದರೆ, ಒಗ್ಗಟ್ಟಿದ್ರೆ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ, ಯಾವುದೇ ಗಲಾಟೆ ಬಿಕ್ಕಟ್ಟು ಏನು ಬರೋದಿಲ್ಲ. ಹಾಗಾಗಿ ಸಾಕಷ್ಟು ವರ್ಷಗಳಿಂದ ನಾರಾಯಣ ಸ್ವಾಮಿ ಮತ್ತು ಅವರ ಸ್ನೇಹಿತರು ಈ ಭಾಗದಲ್ಲಿ ಆಟೋ ಏನು ಚಾಲನೆ ಮಾಡ್ಕೊಂಡು ನಮ್ಮ ಬದುಕನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲರೂ ಸೇರಿ ಇವತ್ತು ಆಟೋ ನಿಲ್ದಾಣವನ್ನು ಸ್ಥಾಪನೆ ಮಾಡಿದ್ದಾರೆ. ಅವರೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಏನು ಆಟೋ ಚಾಲಕರ ಸಂಘ ಏನಿದೆ ಇದಕ್ಕೆ ಒಳ್ಳೇದಾಗಲಿ, ಇನ್ನೂ ದೊಡ್ಡದಾಗಲಿ ಮತ್ತು ಇನ್ನೂ ಬೇರೆ ಬೇರೆ ಭಾಗಗಳಲ್ಲೆಲ್ಲ ಇದು ಹೆಚ್ಚು ಬೆಳೀಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ, ಆಟೋ ಚಾಲಕರ ಘಟಕದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ನಾವು ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡಿದ್ದೇವೆ. ಎಲ್ಲರಿಗೂ ಭೀಮ ಸ್ವಾಗತವನ್ನು ಕೋರಿ, ಈ ಸ್ಟ್ಯಾಂಡು ಮಾಡಲು ಮುಖ್ಯ ಕಾರಣಕರ್ತ ಯಾರು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂತ ಹೇಳಿದ್ರೆ ನಾವು ಈ ದೇಶ ಇದರಲ್ಲಿ ಸ್ವತಂತ್ರವಾಗಿ ಬದುಕೋದಕ್ಕೆ ಮೂಲ ಕಾರಣಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಗುರಿಯಲ್ಲಿ ಅವ್ರ ಸಿದ್ಧಾಂತವನ್ನು ಮುನ್ನಡೆಸುತ್ತಾ ನಾವೆಲ್ಲರೂ ಸೇರಿ ಮುನ್ನಡೀತಾರೆ ಅಂತೇಳಿ ನಮ್ಮ ಮಾತು ಮುಗಿಸಿ. ಜೈ ಭೀಮ್.
ಅಂತ ಊರಿದೆ. ಇಲ್ಲಿ ನಮ್ಮ ಆಟೋ ಚಾಲಕರಾದ ನಮ್ಮ ನಾರಾಯಣ ಸ್ವಾಮಿ ಆಗಿರ್ಬೋದು, ಸೀನ್ ಆಗಿರ್ಬೋದು, ಈ ಕಡೆ ಹೇಳ್ಬೇಕಂದ್ರೆ ರಾಮಸ್ವಾಮಿ, ನಮ್ಮ ಫುಲ್ ಆಟೋ ಚಾಲಕರಿಂದ ಇವತ್ತು ಆ ಅಮ್ಮ ಕನ್ನಡಾಂಬೆದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಮುತ್ತಾನಲ್ಲೂರು ಸರ್ಕಲ್ ಅಂತ ಬಂದರೆ ನನಗೆ ಆಟೋ ಚಾಲಕರು ನೋಡಿದ್ರೆ ತುಂಬ ಅಂದರೆ ತುಂಬಾ ಖುಷಿ. ಯಾಕಂತ ಹೇಳಿದ್ರೆ ನಾನು ಒಂದು 20 ವರ್ಷದಿಂದ ನೋಡ್ತಾ ಇದ್ದೀನಿ ಈ ಆಟೋ ಇವ್ರನ್ನ. ಫಸ್ಟಿಗೆ ರಾಮಸ್ವಾಮಿ ಆದ ರಾಮಸ್ವಾಮಿ, ನಾರಾಯಣ ಸ್ವಾಮಿ ಇಬ್ಬರೇ ಮಾತ್ರ, ಎರಡು ಆಟೋ ಮಾತ್ರ ಇತ್ತು. ಇವತ್ತಿನ ದಿವಸ ಎರಡು ಆಟೋ ಎಷ್ಟು ಆಟೋಗಳಾಗಿದೆ ಅಂದರೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಇಲ್ಲಿ ಯಾವುದೇ ಥರ ಜಾತಿ ಭೇದ ಯಾವ ಥರನೂ ಇಲ್ಲ. ಏನೇ ಬರಲಿ ಒಗ್ಗಟ್ಟಿನಿಂದ ಒಂದು ಗೂಡಿಸ್ಕೊಂಡು ಎಲ್ಲರೂ ಏನೇ ಒಂದು ಫಂಕ್ಷನ್ ಆಗಲಿ ಕೂತು ಮಾತಾಡಿ ಅವರು ಈ ಥರ ಮಾಡೋಣ, ಈ ಥರ ಇಲ್ಲ. ಹಾಗೆಯೇ ಅಂಬೇಡ್ಕರ್ ಜಯಂತಿನೂ ಅಷ್ಟೇ. ಅಂಬೇಡ್ಕರ್ ಜಯಂತಿ ಅಂತ ಬಂದರೆ ಎಲ್ಲರೂ ಕೂತು ಏನು ವಿಜೃಂಭಣೆಯಿಂದ ಮಾಡ್ತಾರೆ ಅಂದರೆ ನಮ್ಮ ಸರ್ಕಲಲ್ಲಿ ಅದನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಹಾಗಾಗಿ ನನ್ನ ಕಡೆಯಿಂದ ಏನು ಕೆಲಸ ಬೇಕೋ ಹೇಳಿದ್ರೆ ನಾನು ಮಾಡ್ಕೊಡೋದು ಪಂಚಾಯತಿ ಕಡೆಯಿಂದ ನಾನು ಅವ್ರು ಏನೇ ಕೇಳಿ ಇಲ್ಲ ಅಂದಿರೋ ಮಾಡಿಕೊಡ್ತೀನಿ. ಬೆಳಗ್ಗೆನೂ ಸಹ ಇಲ್ಲಿ ತುಂಬ ಗಲೀಜಿತ್ತು, ಒಂದು JCB ಸಹ ಸಿಕ್ಕಿಲ್ಲ. ಯಾರ್ಯಾರಿಗೋ ಫೋನ್ ಮಾಡಿ ಕರೆಸಿ ಇಲ್ಲಿ ಇದ್ದದೆಲ್ಲ ನೀಟಾಗಿ ಕ್ಲೀನ್ ಮಾಡಿಸಿ. ಯಾಕಂತ ಹೇಳಿದ್ರೆ ಅವರು ಕನ್ನಡ ರಾಜ್ಯೋತ್ಸವನ ಇಷ್ಟೊಂದು ವಿಜೃಂಭಣೆಯಿಂದ ಮಾಡಬೇಕಂದ್ರೆ ನಾವು ಪಂಚಾಯತಿ ಕಡೆಯಿಂದ ನಮ್ಗೇನು ಬೇಕೋ ನಾವು ನೀಟಾಗಿ ಇಟ್ಕೋಬೇಕಲ್ವಾ. ನಮ್ಮದಂತ ಬಂದಮೇಲೆ ಅದು ನಮ್ಮದೇನೆ. ಹಾಗಾಗಿ ನನ್ನ ಕಡೆಯಿಂದ ಏನು ಬೇಕೋ ಅವ್ರು ಏನು ಕೇಳ್ತಾರೋ ಅದು ನಾನು ಮಾಡೋಕೆ ಪಂಚಾಯತಿ ಕಡೆಯಿಂದ ರೆಡಿ ಇರ್ತೀನಿ.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ, ಧನ್ಯವಾದಗಳು.
ಮುತ್ತಾನ ಸರ್ಕಲ್ ಅಶೋಕನಗರ ಒಂದು ವೃತ್ತದಲ್ಲಿ ಏನೇ ಒಂದು ಆಟೋ ಚಾಲಕರ ಒಂದು ಸಂಘ ಏನಿದೆ, ಇವತ್ತು ಕನ್ನಡ ರಾಜ್ಯೋತ್ಸವನ್ನ ಮಾಡಿದ್ದಾರೆ. ಇವರು ಪ್ರತಿ ವರ್ಷನೂ ಕನ್ನಡ ರಾಜ್ಯೋತ್ಸವಗಳು ಮತ್ತು ಬಾಬಾ ಅಂಬೇಡ್ಕರ್ ಜಯಂತಿಗಳು ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಇದೇ ರೀತಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾವು ಪ್ರತಿ ವರ್ಷನೂ ಕೈ ಜೋಡಿಸ್ತಾ ಇದ್ದೀವಿ. ಅವ್ರು ಏನು ಹೇಳ್ತಾರೋ ಅದೆಲ್ಲ ಮಾಡಿಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಅವರಿಗೆ ಒಂದು ಏನು ಆಟೋ ಚಾಲಕರ ಒಂದು ಸಂಘದ ಅವರು ಪದಾಧಿಕಾರಿಗಳು ಏನು ಹೇಳಿದ್ದಾರೆ, ನಮ್ಮ ಹತ್ರ ಈಗ ಆಲ್ರೆಡಿ ಚರ್ಚೆಗಳನ್ನು ಮಾಡಿದ್ದಾರೆ. ಏನು ಅವರಿಗೆ ಒಂದು ಸುಜಾತ ಒಂದು ಆಟೋ ಚಾಲಕರ ಒಂದು ಏನು ಪಾರ್ಕಿಂಗು ಈ ರೀತಿ ಒಂದು ಮಾಡಿಕೊಡ್ಬೇಕು ಅಂದ್ಬಿಟ್ಟು ಹೇಳಿದ್ದಾರೆ. ಅದಕ್ಕೆ ನಾವು ನಮ್ಮ ತೇಜಸ್ವಿನಿ ಶ್ರೀನಿವಾಸ ರೆಡ್ಡಿ ಅವರು ಏನೋ ನಾವೆಲ್ಲರೂ ಕೂಡ ಒಂದು ಹೇಳಿದ್ದೀವಿ ಅವರಿಗೆ. ಮತ್ತು ಅದೇ ರೀತಿಯಲ್ಲಿ ಇಲ್ಲಿ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ನಾವು ಅವರಿಗೆ ಒಳ್ಳೆಯ ಒಂದು ಸೇವೆಗಳನ್ನು ಮಾಡ್ತಾ, ಮತ್ತು ಈ ಒಂದು ಆಟೋ ಚಾಲಕರ ಒಂದು ಏನು ಸಂಘ ಹುಟ್ಟಾಕಿದ್ದೇ ಇವರು ನಾರಾಯಣ ಸ್ವಾಮಿ ಮತ್ತು ರಾಮಸ್ವಾಮಿ ಅವರು ಮತ್ತು ಅಂಬರೀಷ್ ಅವರು ಮತ್ತು ಆವಲಹಳ್ಳಿ ಶ್ರೀನಿವಾಸು ಮತ್ತು ಚೊಕ್ಕಸಂದ್ರ ಮುನಿರಾಜು, ಇನ್ನೂ ಕೆಲವು ಮುಖಂಡರು ಅವರೇ ಒಂದು ಆಟೋ ಚಾಲಕರ ಒಂದು ಸಂಘವನ್ನು ಹುಟ್ಟಾಕಿ ಒಂದು ಸರ್ಕಲಲ್ಲಿ ಪ್ರತಿ ವರ್ಷನೂ ಕೂಡ ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಾಯಿದ್ದಾರೆ. ನಾವು ನೋಡಿದಂಗೆ ಸುಮಾರು 30-35 ವರ್ಷಗಳಿಂದ ಈ ಆಟೋ ಚಾಲಕರ ಸಂಘವನ್ನು ಮಾಡ್ಕೊಂಡ್ ಬರ್ತಾಯಿದ್ದಾರೆ. ಅವ್ರಿಗೆ ಏನು ಬೇಕೋ ನಾವು ಅವ್ರ ಜೊತೆಲಿರ್ತೀವಿ, ಅವ್ರ ಕೈ ಜೋಡಿಸ್ತೀವಿ, ಅವ್ರು ಏನು ಬೇಕೋ ನಾವು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ಕನ್ನಡ ರಾಜ್ಯೋತ್ಸವ ಪರವಾಗಿ ಎಲ್ರಿಗೂ ಕೂಡ ಒಂದು ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು.